ನಮಸ್ಕಾರಗಳು ಬಸ್ಸು ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ, ಎಸ್, ನಾಳೆಯಿಂದ ಏನು IPL start ಆಗ್ತಿದೆ, ನಾಳೆಯಿಂದ ಬಿಗಿನ್ ಆಗ್ತಿರುವಂಥ IPL ಮ್ಯಾಚಲ್ಲಿ ಹೌದು, ಹೋದ್ರ ಬಾರಿ IPL ಸೀಸನಲ್ಲಿ ಮೇನಾಗಿ ಬೌಲಿಂಗ್ ಅಟ್ಯಾಕಲ್ಲಿ ಎಲ್ಲ ಟೀಮ್ಸ್ಗಳು ಕೂಡ ಫ್ಲಾಪ್ ಶೋನ ಅನುಭವಿಸಿತ್ತು. ಅದರಲ್ಲಿ ಮೇನ್ ಟೀಮ್ ಆಗಿರುವಂಥ ನಮ್ಮ RCB ಅಂತೂ ಹೈಯೆಸ್ಟ್ ಸ್ಕೋರ್ನೇ ಅವ್ರಿಗೆ ಸ್ಕೋರ್ ಮಾಡಲಿಕ್ಕೆ ಕೊಟ್ಟದ್ದು SRHಗೆ. ಅದಕ್ಕಾಗಿ RCB ಈ ಬಾರಿ ಬೌಲಿಂಗ್ ಲೈನಪ್ ಯಾವ ರೀತಿ ಇದೆ, ಅದೇ ರೀತಿಯಾಗಿ ಎಲ್ಲ ಟೀಮ್ಸ್ಗಳ ಬೌಲಿಂಗ್ ಲೈನಪ್ ಕಂಪ್ಯಾರಿಸನ್ ನೋಡ್ತಾ ಇದ್ದರೆ ನಮ್ಮ RCBದು ಎಷ್ಟು ಸ್ಟ್ರಾಂಗ್ ಇದೆ ಅನ್ನೋದನ್ನು ನಾನು ನಿಮಗೆ ವಿಡಿಯೋ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ, ಎಲ್ಲಿ ಯಾವ ಅಟ್ಯಾಕ್ ಸ್ಟ್ರಾಂಗ್ ಇದೆ ಅಂತ. ಅದೇ ರೀತಿಯಾಗಿ ಮೊದಲೇದಾಗಿ ಹೇಳೋದಾದರೆ, ಚಾನಲ್ನ ವಿಸಿಟ್ ಮಾಡ್ತಾ ಹೊಸಬ್ರಾಗಿದ್ದರೆ ಇನ್ನೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡಿಕೊಂಡು ಬೆಲ್ ಐಕಾನ್ನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಾವು ಮಾಡುವಂಥ ವೀಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಲ್ಲ ಇಷ್ಟ ಆದ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ, ಮೊದಲಾಗಿ ಸ್ಟ್ರೇಟಾಗಿ ಹೋಗೋದಾದರೆ ಎಸ್, ಎಲ್ಲ ಟೀಮ್ಸ್ಗಳ ಬೌಲಿಂಗ್ ಅಟ್ಯಾಕ್ ಕಡೆ ಪೇಸ್ ಅಟ್ಯಾಕ್ ಬಗ್ಗೆ ಹೋಗ್ತಾರೆ ಜೆನ್ಯೂನ್ ಆಗಿ. ಮೊದಲೇದಾಗಿ CSK ತೆಗೆದುಕೊಳ್ಳೋಣ. ಎಸ್, CSKದಾಗಿ ಮತೀಶ ಪತಿರಾಣ, ಅದೇ ರೀತಿ ಖಲೀಲ್ ಅಹಮದ್ ಅವರು ಲೀಡಿಂಗ್ ಫ್ರಮ್ the front ಆಗಿ ಪೇಸ್ ಅಟ್ಯಾಕಲ್ಲಿರೋದು. ಮುಂಬೈದಲ್ಲಿ ದೀಪಕ್ ಚಹರ್, ಬೂಮ್ರಾ, ಅದೇ ರೀತಿಯಾಗಿ ಟ್ರೆಂಟ್ ಬೋಲ್ಟ್ ಅವರಿರೋದು ಪೇಸ್ ಅಟ್ಯಾಕಲ್ಲಿ ಮೇನ್ ಆಗಿ 3 ಪೇಸರ್ ಆಗಿ. ನೆಕ್ಸ್ಟಲ್ಲಿ ನಟರಾಜನ್, ಮಿಚೆಲ್ ಸ್ಟಾರ್ಕ್, ಅದೇ ರೀತಿಯಾಗಿ ಮೋಹಿತ್ ಶರ್ಮಾ ಅವರು ಡೆಲ್ಲಿ ಕ್ಯಾಪಿಟಲ್ಸಲ್ಲಿರೋದು. ಪಂಜಾಬಲ್ಲಿ ಫರ್ಗೂಸನ್, ಅರ್ಷದೀಪ್ ಸಿಂಗ್, ಮಾರ್ಕೋ ಯಾನ್ಸನ್ ಅವರಿರೋದು. ಇಲ್ಲಿ ಗುಜರಾತ್ ಟೈಟನ್ಸಲ್ಲಿ ಪ್ರಸಿದ್ಧ ಕೃಷ್ಣ, ಕಗಿಸೋ ರಬಾಡ, ಮೊಹಮ್ಮದ್ ಸಿರಾಜ್ ಅವರು ಗುಜರಾತ್ ಟೈಟನ್ಸ್ನ ಪೇಸ್ ಅಟ್ಯಾಕ್ನ ಲೀಡ್ ಮಾಡ್ತಾರೆ ಅಂತಲೇ ಹೇಳ್ಬೋದಾಗಿದೆ. ನೆಕ್ಸ್ಟ್ ರಾಜಸ್ಥಾನದಲ್ಲಿ ಜೋಫರ್ ಆರ್ಚರ್, ಸಂದೀಪ್ ಶರ್ಮಾ ಅವರು ಲೀಡಿಂಗ್ ಫ್ರಮ್ the front ಆಗಿರ್ತಾರೆ ಅಂತಲೇ ಹೇಳ್ಬೋದಾಗಿದೆ. ರಾಜಸ್ಥಾನ್ ಹಾಲಿ ಚಾಂಪಿಯನ್ ಆಗಿರುವಂಥ ಕೋಲ್ಕತ್ತಾ ನೈಟ್ ರೈಡರ್ಸ್, ಎಸ್, KKRದು ಹರ್ಷಿತ್ ಕುಮಾರ್, ಅದೇ ರೀತಿಯಾಗಿ ಇಲ್ಲಿ ಹೆನ್ರಿಕ್ ನೋಟೆಜೋ ಇವರು ಇರ್ತಾರೆ ಅಂತಲೇ ಹೇಳ್ಬೋದಾಗಿದೆ KKRದು ಹರ್ಷಿತ್ ರಾಣಾ. ನೆಕ್ಸ್ಟಲ್ಲಿ LSG ತೆಗೆದುಕೊಳ್ಳೋದಾದರೆ ಮುಖೇಶ್ ಶರ್ಮಾ, ಅಂದರೆ ಇಲ್ಲಿ ನನ್ನ ಪ್ರಕಾರ ಮುಖೇಶ್ ಶರ್ಮಾ ಅವರು ಇಂಜುರಿ ಆಗಿದೆ. ಶಾರ್ದುಲ್ ಠಾಕೂರು, ಆವೇಶ್ ಖಾನ್, ಅದೇ ರೀತಿಯಾಗಿ ಮಯಾಂಕ್ ಯಾದವ್ ಅವ್ರಿಗೂ ಕೂಡ ಇಂಜುರಿ ಆಗಿದೆ. ಇವರು ಸ್ವಲ್ಪ LSGದು ಕನ್ವಿನ್ಸಿಂಗ್ ಆಗಿಲ್ಲ ಪೇಸ್ ಅಟ್ಯಾಕಲ್ಲಿ. ನೆಕ್ಸ್ಟ್ SRH ಕಡೆ ಹೋಗ್ತಾ ಇದೆ ಹರ್ಷಲ್ ಪಟೇಲ್, ಪ್ಯಾಟ್ ಕಮಿನ್ಸ್, ಮೊಹಮ್ಮದ್ ಶಮಿ ಅವರು ಲೀಡಿಂಗ್ ಫ್ರಮ್ the front ಆಗಿರ್ತಾರೆ ಅಂತಲೇ ಹೇಳ್ಬೋದಾಗಿದೆ. ಇದೊಂಥರ ಆಲ್ 9 ಟೀಮ್ಸ್ಗಳ ಪೇಸ್ ಅಟ್ಯಾಕ್ ಆಗಿದೆ. ಇವಾಗ ಜೆನ್ಯೂನ್ ಆಗಿ ನಮ್ಮ RCB ಕಡೆ ಬಂದರೆ ಯಾವ ರೀತಿ ಪೇಸ್ ಅಟ್ಯಾಕ್ ಇದೆ, ಬೌಲಿಂಗ್ ಅಟ್ಯಾಕಲ್ಲಿ ನಮ್ಮ RCB ಎಷ್ಟು ಸ್ಟ್ರಾಂಗ್ ಇದೆ ಅನ್ನೋದನ್ನು ತಿಳಿಸ್ಕೊಳ್ಳೋದಾದರೆ, ಎಸ್, ಮೊದಲೇದಾಗಿ ತೆಗೆದುಕೊಳ್ಳೋದಾದರೆ ಎಸ್, ಸ್ವಿಂಗ್ ಮಾಸ್ಟರ್ ಆಗಿರುವಂಥ ಭುವನೇಶ್ವರ್ ಕುಮಾರ್ ಅವರು ಹೌದು, ಒಳ್ಳೆ ಎಕ್ಸ್ಪೀರಿಯನ್ಸ್ ಇರುವ ಬೌಲರ್. ಅದೇ ರೀತಿಯಾಗಿ ಔಟ್ ಸ್ವಿಂಗ್, ಸ್ವಿಂಗ್ ಎಲ್ಲ ಕೂಡ ಬೌಲಿಂಗ್ನ ವೇರಿಯೇಷನಲ್ಲಂತೂ ಎತ್ತಿದ ಕೈ ಅಂತಲೇ ಹೇಳ್ಬೋದಾಗಿದೆ ಭುವನೇಶ್ವರ್ ಕುಮಾರ್ ಅವರು. ಅಷ್ಟು ಎಕ್ಸ್ಪೀರಿಯನ್ಸ್. ಅದೇ ರೀತಿಯಾಗಿ ಸ್ಟಾರ್ಟಿಂಗ್ ಆಫ್ the IPLನ ಕೆರಿಯರ್ ಶುರು ಮಾಡಿದ್ದು ಭುವನೇಶ್ವರ್ ಕುಮಾರ್ ಅವರು ನಮ್ಮ RCB ಟೀಮಿಂದನೇ ಹೊರತು ಇವಾಗ ಕೂಡ ಅವರು RCBಗೆ ಬಂದಿರೋದ್ರಿಂದ RCBಲಿ ಭುವನೇಶ್ವರ್ ಕುಮಾರ್ ಅವರು ಸೀನಿಯರ್ ಒಂದು ಕಡೆ, ಅದೇ ರೀತಿಯಾಗಿ power play, middle overs, death overs ಎಲ್ಲೇ ಕೊಟ್ಟರು ಕೂಡ ವಿಕೆಟ್, ಅದೇ ರೀತಿಯಾಗಿ ಎಕಾನಮಿಕಲ್ ಬೌಲರ್ ಆಗಿದ್ಕೊಂಡು ಆಟ ಆಡಿಸ್ತಾರೆ ಅಂತಲೇ ಹೇಳ್ಬೋದು ಭುವನೇಶ್ವರ್ ಕುಮಾರ್ ಅವರು. ನೆಕ್ಸ್ಟ್ ತೆಗೆದುಕೊಳ್ಳೋದಾದರೆ ಹೌದು, ಯಶ್ ದಯಾಲ್ ಅವರು. ಯಶ್ ದಯಾಲ್ ಅವರು ಹೋದ ಬಾರಿ ಪರ್ಫಾರ್ಮೆನ್ಸಿಂದ ನಮ್ಮ RCB ಈ ಬಾರಿ ರಿಟೆನ್ಷನಲ್ಲಿ ಕೂಡ ರಿಟರ್ನ್ ಮಾಡ್ಕೊಂಡಿದೆ ಟಾಪ್ 4 ಪ್ಲೇಯರ್ಸ್ಗಳ ಲಿಸ್ಟಲ್ಲೇ. ಆದರೆ ಈ ಬಾರಿ ಯಶ್ ದಯಾಲ್ ಅವರು ಯಾವ ರೀತಿ ಪರ್ಫಾರ್ಮೆನ್ಸ್ ಮಾಡ್ತಾರೆ ಅನ್ನೋದ್ರ ಮೇಲೆ ಇದೆ. ಹೋದ ಬಾರಿ ಅಂತೂ best of the best performance ಅವರಿಂದ ಬಂದಿತ್ತು. ವಿಕೆಟ್ನ ತೆಗೆದುಕೊಳ್ಳೋದಲ್ಲದೆ economical left hander arm fast bowler ಆಗಿರೋದ್ರಿಂದ ಯಶ್ ದಯಾಲ್ ಅವರು ಒಳ್ಳೆ ಪೇಸ್ ಅಟ್ಯಾಕ್ನ ಇಟ್ಕೊಂಡು ವೇರಿಯೇಷನ್ ಮೇನಾಗಿ ಡೆತ್ ಓವರ್ಸಲ್ಲಿ ವಿಕೆಟ್ನ ತೆಗೆದುಕೊಳ್ಳೋದು, ಮೇನಾಗಿ ಅಲ್ಲಿ ಡೆತ್ ಓವರ್ಸಲ್ಲಿ ವಿಕೆಟ್ನ ತೆಗೆದುಕೊಳ್ಳೋ ಹೋದ ಬಾರಿ ಯಾರೂ ಅಷ್ಟೊಂದು ಎಕ್ಸ್ಪೀರಿಯನ್ಸ್ ಬೌಲರ್ ಇಲ್ಲ ಇದ್ದರೂ ಕೂಡ ವಿಕೆಟ್ನ ತೆಗೆದುಕೊಡ್ತಾ ಇಲ್ಲಾಗಿದ್ದರು. ಆದರೆ ಈ ಬಾರಿ ಯಶ್ ದಯಾಲ್ ಅವ್ರ ಜೊತೆಗೆ ಭುವನೇಶ್ವರ್ ಕುಮಾರ್, ಅದೇ ರೀತಿಯಾಗಿ ಒಳ್ಳೆ ಪೇಸರ್ ಆಗಿರುವಂಥ ಜಾಶ್ ಹ್ಯಾಸಲ್ವುಡ್ ಅವರು ಇರೋದ್ರಿಂದ ಜಾಶ್ ಹ್ಯಾಸಲ್ವುಡ್ ಅವ್ರ ಬಗ್ಗೆ ಮಾತಾಡುವಾಗಿಲ್ಲ. ಮೇನಾಗಿ ಎಕಾನಮಿಕಲ್ ಬೌಲರ್ ಅಂತ ಹೇಳಿದೆ ನಮ್ಮ RCB ಕಡೆ ಅಂತ ಬಂದರೆ ಜಾಶ್ ಹ್ಯಾಸಲ್ವುಡ್ ಅವರೇ. ಇವರು ಮೂರು ಜನ 3 ಪೇಸ್ ಅಟ್ಯಾಕ್ ಅಂತೂ ಬೆಂಕಿಯಾಗಿದೆ. ಎಲ್ಲ ಟೀಮ್ನ ಕಂಪ್ಯಾರಿಸನ್ ಮಾಡ್ತಾರೆ ಮುಂಬೈ ಇಂಡಿಯನ್ಸ್, ಅದೇ ರೀತಿ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರ್ದು ಅಂತೂ ಸಾಲಿಡ್ ಆಗಿದೆ ಅಂತಲೇ ಹೇಳ್ಬೋದು. ಇದು ಪೇಸ್ ಅಟ್ಯಾಕ್ ಅಷ್ಟು ಕಂಫರ್ಟ್ ಆಗಿ ಕಾಣಿಸ್ತಾ ಇದೆ ನಮ್ಮ RCBಯ ಮತ್ತು ಮುಂಬೈ ಇಂಡಿಯನ್ಸ್ನ ಪೇಸ್ ಅಟ್ಯಾಕ್ ಅಂತಲೇ ಹೇಳ್ಬೋದಾಗಿದೆ. ಅದರಲ್ಲೂ ನಮ್ಮ RCBದಂತೂ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇದೆ. ಭುವನೇಶ್ವರ್ ಕುಮಾರ್, ಯಶ್ ದಯಾಲ್ ಮತ್ತು ಜಾಶ್ ಹ್ಯಾಸಲ್ವುಡ್ ಅವ್ರದ್ದಲ್ಲಂತೂ ಮುಂಬೈದಲ್ಲಿ ಬುಮ್ರಾ ಅವರಂತೂ ಕಮ್ಬ್ಯಾಕ್ ಮಾಡಿದೆ. ಚಹರ್, ಬೋಲ್ಟ್, ಬುಮ್ರಾ ಇವು ಮೂರು ಜನರಂತೂ ತಿಂದು ಬಿಡ್ತಾರೆ ಅಂತಲೇ ಹೇಳ್ಬೋದಾಗಿದೆ. ಮತ್ತು ನಮ್ಮ RCB ಒಂದು ಸ್ಟ್ರಗಲ್ ಮತ್ತು ಇದ್ದಾರೆ, ಇಲ್ಲ ಅಂತ ಅಲ್ಲ. ಓವರ್ಸೀಸ್ ಆಗಿ ನುವನ್ ತುಷಾರ್ ಅವರಿದ್ದಾರೆ, ಸುಸ್ತಿಕ್ ದರ್ ಅವರಿದ್ದಾರೆ, ಎಲ್ಲ ಕೂಡ ರಸಿಕ್ ದರ್ ಅವರಿದ್ದಾರೆ, ಸಾರಿ ನೋನು ತುಷಾರ್ ಅವರಿದ್ದಾರೆ, ಮನೋಜ್ ಬಾಂಡಿ ಅವರಿದ್ದಾರೆ, ಒಳ್ಳೊಳ್ಳೆ ಪೇಸರ್ ಲುಂಗಿ ಅಂಗಿಡಿ ಅವರೆಲ್ಲ ನಮ್ಮ RCBಲಿ ಇದ್ದರೂ ಕೂಡ ಸ್ಪಿನ್ನರ್ ಆಗಿ ಒಂದು ಡಿಪಾರ್ಟ್ಮೆಂಟ್ ಒಂದು ಕಮ್ಮಿ ಬಿಟ್ಟರೆ ಲಿವಿಂಗ್ ಸ್ಟೋನು, ಇಲ್ಲಿ ಕೃಣಾಲ್ ಪಾಂಡ್ಯ, ಜೋಕೋ ಬೆತ್ತಲ್ಲು, ಸುಯಶ್ ಶರ್ಮಾ ಇವ್ರು ನಾಲ್ಕೇ ಜನ ಸ್ಪಿನ್ನರ್ಸ್ ಇರೋದು. ಒಟ್ಟಿನಲ್ಲಿ ನಮ್ಮ RCB strong ಇರೋದೇ ಹೆಚ್ಚಿನದಾಗಿ ಪೇಸ್ ಅಟ್ಯಾಕಲ್ಲಿ ಅಂತಲೇ ಹೇಳ್ಬೋದಾಗಿದೆ. ಒಳ್ಳೆಯದಾಗಿದೆ. ಸುಯಶ್ ಶರ್ಮಾ ಅವರೆಲ್ಲ ಸ್ಪಿನ್ ಡಿಪಾರ್ಟ್ಮೆಂಟ್ ಬಂದಿರೋದ್ರಿಂದ ಇಲ್ಲಿ ಕಂಪ್ಯಾರಿಸನ್ ಮಾಡ್ತದೆ MI, ಅದೇ ರೀತಿಯಾಗಿ RCBದು ಪೇಸ್ ಅಟ್ಯಾಕ್ ಅಂದರೆ ಫಾಸ್ಟ್ ಬೌಲಿಂಗ್ ಲೈನಪ್ ಅಂತೂ ಸಾಲಿಡ್ ಆಗಿದೆ ಅಂತಲೇ ಹೇಳ್ಬೋದಾಗಿದೆ. ನಿಮ್ಗೇನು ಅನಿಸುತ್ತೆ ನಮ್ಮ RCBಯ ನಾಳೆ ಏನು ಸ್ಟಾರ್ಟ್ ಆಗ್ತಿರುವಂಥ ಮ್ಯಾಚ್ಗೆ? KKRದು ಅಷ್ಟೊಂದು ಬೌಲಿಂಗ್ ಸ್ಟ್ರಾಂಗ್ ಇಲ್ಲ. ಚಕ್ರವರ್ತಿ ಇದ್ದಾರೆ ಮೇನ್ ಸ್ಪಿನ್ನರ್ ಆಗಿ ಬಿಟ್ಟರೆ ರಸಲ್ ಅವ್ರನ್ನ ಮರೆಯುವಾಗಿಲ್ಲ, ಅವರು ಒಳ್ಳೆ ಜೆನ್ಯೂನ್ ಪೇಸರ್ ಆಗಿ ಆಗ್ತಾರೆ. ಅಷ್ಟೊಂದು ನಮ್ಮ RCB ಅಷ್ಟು ಬಲಿಷ್ಠವಾಗಿ ಇಲ್ಲದೇ ಇದ್ದರೂ ಕೂಡ ಆದರೂ ಒಂಥರ ಕಾಂಪಿಟೇಷನ್ ಕೊಡುವಂಥ ಡಿಫೆಂಡಿಂಗ್ ಚಾಂಪಿಯನ್ ಆಗಿರೋದ್ರಿಂದ ನೋಡೋಣ. ಇದಿಷ್ಟು RCB pace attack ಯಾವ ರೀತಿ ಇದೆ, ಅದೇ ರೀತಿಯಾಗಿ MI RCBದಂತೂ best of the best pace attack ಇದೆ ಅಂತ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ನಿಮಗೆ ಈ ವಿಡಿಯೋ ಇಷ್ಟ ಲೈಕ್, ಶೇರ್, ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಕ್ರಿಕೆಟ್ನ ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.